ಈಗ ರೀ ಮೆಂತ್ಯ ಪಲ್ಯ ಮತ್ತು ಹೆಸ್ರು ಕಾಳು ಪಲ್ಯ ಮಾಡುವುದು. ಹೆಸ್ರು ಕಾಳನ್ನ 5 ಸಿಟ್ಟಿ ಹೊಡ್ಸ್ಕೊಂಡು ಇಟ್ಕೋರಿ, ಮೆಂತ್ಯ ಪಲ್ಯನ ಸಣ್ಣಗೆ ಹೆಚ್ಚಿಟ್ಕೋರಿ. ಇದು ಒಗ್ಗರಣೆ ಹೆಂಗೆ ಹಾಕೋದು ಅಂತ ಹೇಳ್ತೀನಿ ನೋಡಿರಿ. ಈಗ ಒಂದು ಸೀಡು ಮೆಂತ್ಯ ಪಲ್ಯ, 1 ಕಪ್ಪು ಹೆಸ್ರು ಕಾಳು ಕುದಿಸಿದ್ದು, 1-2 ಸ್ಪೂನ್ ಎಣ್ಣೆ ಹಾಕಿ ಜೀರಿಗೆ ಹಾಕೀನಿ. ಈಗ 1 ಸ್ಪೂನ್ ಖಾರ ಪುಡಿ, 1 ಸ್ಪೂನ್ ಗುರೆಳ್ಳು ಪುಡಿ, ಅರ್ಧ ಸ್ಪೂನ್ ಅರ್ಶಿನ ಪುಡಿ, ಒಂದು ಅರ್ಧ ಸ್ಪೂನ್ ಉಪ್ಪು, ಒಂದು ಅರ್ಧ ಬೆಳ್ಳುಳ್ಳಿ ಜಜ್ಜಿಟ್ಕೋಬೇಕು ನೋಡ್ರಿ. ಇದು ಒಗ್ಗರಣೆ ಹಾಕೋತೀವಿ. ಎಣ್ಣೆ ಕಾಯ್ತು, ಈಗ ಬೆಳ್ಳುಳ್ಳಿ ಹಾಕ್ಬೇಕು. ಇದು ಸ್ವಲ್ಪ ಅದು ಆಗೋಣ ಎಣ್ಣೆಗೆ ಮೆಂತ್ಯ ಪಲ್ಯ ಹಾಕ್ಬೇಕು. ಹಿಂಗೆ ಕಡ್ಡಾಡ್ಸ್ಬೇಕು ಮೆಂತ್ಯ ಪಲ್ಯ ಎಣ್ಣೆ ಹಿಂಗೆ ಕಡ್ಡಾಡ್ಸ್ಬೇಕು ನೋಡ್ರಿ. ಮೊದ್ಲು ಅದೆಲ್ಲ ಮೆತ್ತಗಾಗೋವರೆಗೆ ಕಡ್ಡಾಡ್ಸ್ರಿ, ಅಂದ್ರೆ ರುಚಿ ಹೆಚ್ಚು ಮಾಡುತ್ತೆ ನೋಡ್ರಿ. ಈಗ ಕಡ್ಡಾಡ್ಸಿಂದ ಹಿಂಗೆ ಆಗುತ್ತೆ ಮೆತ್ತಗೆ. ಆಮೇಲೆ ಗ್ಯಾಸ್ ಸಣ್ಣ ಮಾಡಿ ಈ ಹೆಸ್ರು ಕಾಳು ಹಾಕೋರಿ. ಇದ್ರ ಮ್ಯಾಗ ಇವಿಷ್ಟು ಹಾಕೋರಿ. ಮುಗೀತು ನೋಡ್ರಿ, ಇಟ ಸಿಂಪಲಾಗಿ. ಆತು ನೋಡಿ. ಮೆಂತ್ಯ ಪಲ್ಯ, ಹೆಸ್ರು ಕಾಳು ಪಲ್ಯ ಅಂತಾರೆ ಇದಕ್ಕೆ. ಇದಕ್ಕೆ ಈ ಕಪ್ಪಿಲಿ ಅರ್ಧ ಕಪ್ ನೀರು ಹಾಕೋರಿ. ಯಾಕಂದ್ರೆ ಮೆಂತ್ಯ ಪಲ್ಯ ನಾರು ಇರ್ತಲ್ಲ, ಅದಕ್ಕೆ. ಇನ್ನೊಂದು ಸ್ವಲ್ಪ ಹಿಡಿತೈತೆ ಅಂದ್ರೆ ಇನ್ನೊಂದು ಸ್ವಲ್ಪ ಹಾಕ್ರಿ. ಇದು ಇನ್ನೊಂದು ಸ್ವಲ್ಪ ಹಿಡಿತೈತಿ, ಹಾಕಿ ನಾವು 1 ಕಪ್ ಹಾಕಿ ನೋಡ್ರಿ. ಈಗ ಇದನ್ನು ಸಣ್ಣ ಗ್ಯಾಸ್ ಇಟ್ಟು ಒಂದು 5 ನಿಮಿಷ ಕುದಿಸಿ ಬಿಡ್ರಿ, ಆತು ನೋಡ್ರಿ. ಈಗ ಈ ಹೆಸ್ರು ಕಾಳು ಹಿಂಗತ್ತೆ ಇಡೇ ಇರ್ಬೇಕು ನೋಡ್ರಿ ನೋಡಕ್ಕೆ. ಯಾಕಂದ್ರೆ ಇಲ್ಲಿ ಕುದಿಸ್ಬೇಕಾದ್ರೆ ಹಣ್ಣು ಆಕ್ಕವು ಇನ್ನಿಟ್ಟವು. ಒಂದು 4 ಸಿಟ್ಟಿ ಹೊಡ್ಸ್ಕೊಂಡ್ರು ನಡಿತೈತಿ. ಅವು ಒಡಿಬಾರ್ದು ಒಟ್ಟು, ಇಡೇವು ಹಂಗೆ ಇರ್ಬೇಕು ರೀ ಹೆಸ್ರು ಕಾಳು. ಈಗ 5 ನಿಮಿಷ ಬಿಟ್ಟು 5 ನಿಮಿಷ ಕುದ್ಸಕ್ಕೆ ಇಟ್ಬಿಟ್ರೆ ಮುಗೀತು ನೋಡ್ರಿ. ಈಗ ಕುದ್ದೈತೆ ನೋಡ್ರಿ ರವೆ, 5 ನಿಮಿಷ ಆಗಲ್ಲ ಈಗ ನೋಡ್ರಿ. ಇದನ್ನು ನೀವು ಚಪಾತ್ಯಾಗ, ರೊಟ್ಟ್ಯಾಗ, ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ ಎಲ್ಲದ್ರಾಗೂ ಬರ್ತದೆ ನೋಡ್ರಿ ಉಣ್ಣಕ್ಕೆ. ಈಗ ರೊಟ್ಟ್ಯಾಗ ಭಾಳ ರುಚಿ ಆಗತ್ತೆ ರೀ ಇದು ಮೆಂತ್ಯ ಪಲ್ಯ, ಹೆಸ್ರು ಕಾಳು ಪಲ್ಯ. ಈಗ ಕುದ್ದೈತೆ ನೋಡ್ರಿ ತಿರುಗಿ. ಈಗ ನೋಡ್ರಿ, ಇದ್ರೊಳಗೆ ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಚಪಾತಿ ಒಳಗೆ ಉಣ್ಬೇಕ್ರಿ ಇದನ್ನ. ಆತು ನೋಡ್ರಿ, ಕುದೀತು ನೋಡ್ರಿ 5 ನಿಮಿಷದಾಗ.